ನಾನೆಷ್ಟೇ ಪ್ರಯತ್ನ ಪಟ್ಟರು ಜ್ಯೋತಿ ನನ್ನ ನನ್ನವಳಾಗ್ತಾನೇ ಇಲ್ಲ. ನಾನ್ ಉಳಿದಿರೋದೊಂದೇ ದಾರಿ, ಬಲಾತ್ಕಾರ. ಅವಳನ್ನ ಬಲವಂತವಾಗಿ ಆದ್ರೂ ಸರಿ ಅವಳನ್ನ ಪಡಿಲೇಬೇಕು. ಜ್ಯೋತಿ, ಇನ್ನು ಕೆಲವೇ ದಿನಗಳಲ್ಲಿ ನಿನ್ಗೊಂದ್ ಗತಿ. ಜ್ಯೋತಿ, ನೀನ್ ಇಷ್ಟ ದಿನ ಇದ್ದೆ ನನ್ನ ಮನ್ಸಲ್ಲಿ, ಈಗಿದ್ಯಾ ನನ್ನ ಮಂಚದಲ್ಲಿ. ಜ್ಯೋತಿ, ನಿನ್ನ ಅಂಗಾಂಗ ನೋಡ್ತಾ ಇದ್ರೆ ನಿನ್ ಸಂಘ ಮಾಡಿ ನಿನ್ನ ಶೀಲಕ್ಕೆ ಭಂಗ ತರಬೇಕು ಅನ್ನಿಸ್ತಾ ಇದೆ.
ಅಯ್ಯೋ ಚಾಂಡಾಳ, ನೀನಾ?
ಜ್ಯೋತಿ, ನನ್ನ ಸೊತ್ತಾಗಬೇಕಿದ್ದ ನೀನು ಬೇರೆಯವರ ಸೊತ್ತಾಗೋಕೆ ಹೆಂಗೆ ಬಿಡೋಕ್ಕಾಗುತ್ತೆ? ನೀನಂತೂ ನನ್ನ ಮದುವೆ ಒಪ್ಕೊಂಡಿಲ್ಲ, ಇನ್ನ ನಿನ್ನ ಶೀಲ ಕೂಡ ಉಳಿಬಾರ್ದು. ಕಮಾನ್ ಜ್ಯೋತಿ, ಕಮಾನ್.
ನನ್ನೇನು
ಚಿನ್ನ, ನೀನಾಗಿದ್ ನೀನೇ ಬಂದ್ರೆ ರವಿಚಂದ್ರನ್ ಸ್ಟೈಲಲ್ಲಿ ಪ್ರೀತಿ ಮಾಡೋಣ. ನೀನ್ ಬರ್ಲಿಲ್ಲ ಅಂದ್ರೆ ನಾನೇ ವಜ್ರಮುನಿ ಸ್ಟೈಲಲ್ಲಿ ಪ್ರೀತಿ ಮಾಡ್ಬೇಕಾಯ್ತದೆ.
ಅಯ್ಯೋ, ನನ್ನ ಏನು ಮಾಡ್ಬೇಡ. ಯಾರಾದ್ರೂ ಕಾಪಾಡಿ, ನನ್ ಯಾರಾದ್ರೂ ಕಾಪಾಡಿ.
ಚಿನ್ನ, ನೀನ್ ಎಷ್ಟೇ ಬಡ್ಕೊಂಡ್ರು ಇಲ್ಲಿ ಯಾರು ಬರಲ್ಲ. ನನ್ನ ಆಸೆ ಈಡೇರ್ಲೇಬೇಕು ಜ್ಯೋತಿ, ಈಡೇರ್ಬೇಕೇ.
ಅಯ್ಯೋ ಬಿಡ, ಬಿಡ ನನ್ನ. ಅಯ್ಯೋ ಬಿಡ, ಅಯ್ಯೋ ನೀಚ, ಬಿಡ.
ಕೈ ಕಚ್ಚೋಗ್ಬೇಕು.
ಹತ್ರ ಬರ್ಬೇಡ. ಅಯ್ಯೋ ನೀಚ, ಆಸ್ತಿಗೋಸ್ಕರ ನಮ್ಮಪ್ಪನ್ ಕೊಲೆ ಮಾಡಿದ್ದಲ್ದೆ ಈಗ ನನ್ನನ್ನು ಬಲಾತ್ಕಾರ ಮಾಡಕ್ ಬಂದಿದ್ಯೇನೋ? ನೀನೆಂತ ಗೋಮುಖ ವ್ಯಾಘ್ರ ಅನ್ನೋದು ನನಗೆ ಚೆನ್ನಾಗ್ ಗೊತ್ತು.
ಜ್ಯೋತಿ, ಈ ಸಮಾಜದಲ್ಲಿ ಪ್ರತಿಯೊಬ್ಬರು ಗೋಮುಖ ವ್ಯಾಘ್ರಗಳ ಕಣೆ. ಹಸುವಿ ಹಸುವಿನ ವೇಷ ಹಾಕಿದ ಗೋಮುಖ ವ್ಯಾಘ್ರಗಳು. ಜ್ಯೋತಿ, ನೀನ್ ಕಂತೆ ಪುರಾಣ ಕೇಳೋಕ್ ನಂಗೆ ಟೈಮ್ ಇಲ್ಲ ಕಣೆ. ಕಮಾನ್ ಜ್ಯೋತಿ, ಕಮಾನ್.
ಅಯ್ಯೋ ಬಿಡೋ ಬಿಡೋ, ಅಮ್ಮ ಕಾಪಾಡು, ಅಯ್ಯೋ ಬಿಡೋ ನನ್ನ.
ಕೈ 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 ಕಚ್ಚು, ಕೈ ಕಚ್ಚು. ಜ್ಯೋತಿ, ಈ ಬೇಟೆಗಾರನ ಬೇಟೆ ತಪ್ಪೋಗಿದೆ. ನೀನೆಲ್ಲೇ ಹೋದ್ರು ನನ್ನ ಬೇಟೆ ಸಿಕ್ಕೇ ಸಿಗುತ್ತೆ. ನಿನ್ ಬೇಟೆ ಆಡೇ ಆಡ್ತೀನಿ ಜ್ಯೋತಿ, ಬೇಟೆ ಆಡೇ ಆಡ್ತೀನಿ.
ಇಲ್ಲ ಪ್ರಕಾಶ್, ಏನು ಅಪಾಯವಿಲ್ಲ. ಇವಳು ಮೂರ್ಛೆ ಹೋಗಿದ್ದಾಳೆ, ಇನ್ನು ಸ್ವಲ್ಪ ಹೊತ್ತಲ್ಲೇ ಪ್ರಜ್ಞೆ ಬರುತ್ತೆ.
ಕಿರಣ್ಣನ ಪ್ರೇಯಸಿ ಹುಚ್ಚಿಯಾಗಿದ್ದವಳು ಈ ಪ್ರಕಾಶನ ಜೀಪಿಗೆ ಹೇಗ್ ಬಂದ್ಬಿದ್ಲು?
ಹೇ ಸಾಗರ್, ಏನ್ ಯೋಚನೆ ಮಾಡ್ತಾ ಇದೀಯಾ?
ಹಾ, ಏನಿಲ್ಲ ಪ್ರಕಾಶ್, ಇವ್ರಿಗೆ ಪ್ರಜ್ಞೆ ಯಾವಾಗ ಬರ್ಬೋದು ಅಂತ ಹಾಗೆ ಸುಮ್ಮನೆ ಯೋಚನೆ ಮಾಡ್ತಾ ಇದ್ದೆ ಕಣೋ.
ಅಂದಾಗೆ ಪ್ರಕಾಶ್, ಇವಳು ನಿನಗೆ ಏನಾಗಬೇಕು?
ಇವಳು ನನಗೇನು ಆಗ್ಬೇಕಾಗಿಲ್ಲ. ನಾನು ನೈಟ್ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬರ್ಬೇಕಾದ್ರೆ ನಾನು ಜೀಪ್ಗೆ ಅಡ್ಲಾಗ್ ಸಿಕ್ಕಿದ್ಲು. ಅಲ್ಲೇ ಪ್ರಜ್ಞೆ ತಪ್ಪಿದ್ದಿದ್ರಿಂದ ಅಕ್ಕಪಕ್ಕ ಯಾವುದು ಆಸ್ಪತ್ರೆ ಇರಲಿಲ್ಲ. ಹಾಗಾಗಿ ಮನೆಗೆ ಕರ್ಕೊಂಬಂದು ನಿಮಗೆ ಫೋನ್ ಮಾಡಿದೆ.
ಆ ಪ್ರಕಾಶ್, ಒಳ್ಳೆ ಕೆಲಸ ಮಾಡಿದ್ಯಪ್ಪ.
ನಾನು ಹೇಳಿದ್ದೀನಿ.
ನೋಡಮ್ಮ, ನೀನಿರೋದು ಪ್ರಕಾಶನ ಮನೆಯಲ್ಲಿ. ನೀನು ಮೂರ್ಛೆ ಬಿದ್ದಾಗ ನಿನ್ನ ಪ್ರಕಾಶನೇ ಕರ್ಕೊಂಡು ಬಂದ್ರು ಮನೆಗೆ.
ನನ್ನನ್ನು ಕರ್ಕೊಂಡು ಬಂದು ಉಪಚಾರ ಮಾಡಿದ್ದಕ್ಕೆ ನಿಮಗೆ ಅನಂತ ಅನಂತ ನಮಸ್ಕಾರಗಳು.
ಯಾರಮ್ಮ ನೀನು? ಈ ರಾತ್ರಿಯಲ್ಲಿ ಎಲ್ಲಿಗೆ ಹೋಗ್ತಿದ್ದೆ?
ನಾನೊಬ್ಬ ಅನಾಥೆ. ನನ್ನನ್ನು ನನ್ನನ್ನು ಯಾರೋ ಬಲಾತ್ಕಾರ ಮಾಡಕ್ ಬಂದ, ತಪ್ಪಿಸ್ಕೊಂಡು ಓಡ್ ಬರ್ತಿದ್ದೆ.
ಅಲ್ಲಮ್ಮ, ಅನಾಥೆ ಅಂತೀಯ?
ನೋಡಿ, ನನ್ನಿಂದ ನಿಮಗೆ ತೊಂದರೆ ಬೇಡ, ನಾನಿನ್ ಬರ್ತೀನಿ.
ನಿಂತ್ಕೊಳ್ಳಮ್ಮ. ಅಲ್ಲಮ್ಮ, ಅನಾಥೆ ಅಂತೀಯ, ಈ ರಾತ್ರಿ ನೀನು ಎಲ್ಲಿಗೆ ಹೋಗ್ತೀಯ?
ಆ ದೇವರು ಎಲ್ಲ ಕರ್ಕೊಂಡು ಹೋಗ್ತಾನೆ, ಅಲ್ಲಿಗೆ ಹೋಗ್ತೀನಿ, ನಾನು ಬರ್ತೀನಿ.
ಒಂದು ನಿಮಿಷ ಮೇಡಮ್, ನಿಮ್ಗೇನು ಸಂಕೋಚ ಇಲ್ಲ ಅಂತಂದ್ರೆ ನೀವು ನಮ್ಮನೇಲೇ ಇರ್ಬೋದು. ನೀವಿಲ್ಲಿದ್ರೆ ನಿಮ್ಗಿಲ್ಲಿ ಯಾವುದೇ ರೀತಿ ತೊಂದರೆ ಆಗಲ್ಲ.
ಹೌದಮ್ಮ, ಪ್ರಕಾಶ್ ಹೇಳ್ದವ್ರದ್ದು ಸರಿ ಇದೆ. ಈ ಪ್ರಪಂಚ ಸುತ್ತಲೂ ಕಾಮಗಾರ ತುಂಬಿದ್ದಾರೆ. ನೀನು ಯೋಚನೆ ಮಾಡಮ್ಮ.
ಆಗ್ಲಿ ಡಾಕ್ಟರ್, ನಿಮ್ಮ ಮಾತಿನಂತೆ ನಾನಿಲ್ಲೇ ಇರೋದಕ್ಕೆ ಒಪ್ಕೋತೀನಿ.
ಹಾ, ತುಂಬಾ ಖುಷಿ ಆಯಿತು. ಓ ಪ್ರಕಾಶ್, ಟೈಮ್ ಆಯಿತು, ನಾನು ಬರ್ತೀನಿ.
ಒಂದು ನಿಮಿಷ ಡಾಕ್ಟರ್, ನಾನೇ ಡ್ರಾಪ್ ಮಾಡಿ ಬರ್ತೀನಿ. ಓ, ನನ್ನ ಮಾತಿನ ಬರ್ಸಲ್ಲಿ ಪ್ರಕಾಶ್ಗೆ ಸಾರಿ ಸಾಗರ್ಗೆ ಪರಿಚಯ ಮಾಡಿಸೋದನ್ನೇ ಮರ್ತೆ. ಸಾಗರ್, ಏನ್ ಯೋಚನೆ ಮಾಡ್ತಾ ಇದೀಯಾ?
ಏನಿಲ್ಲ ಕಣೋ, ಸುಮ್ಮನಾಗೆ ನಿಂತ್ಕೊಂಡೆ.
ಅಂದಾಗೆ ಇವ್ರೆ ಇವ್ರು ನನ್ನ ಸ್ನೇಹಿತ ಸಾಗರ್ ಅಂತ. ಡಾಕ್ಟರ್ ಬನ್ನಿ, ನಿಮ್ಗೆ ಲೇಟ್ ಆಗುತ್ತೆ, ನಾನು ಡ್ರಾಪ್ ಮಾಡಿ ಬರ್ತೀನಿ.
ಹಾ ಪ್ರಕಾಶ್, ಹೋಗೋಣ.
ಸಾಗರ್, ನಾನು ಡಾಕ್ಟರ್ನ ಡಾಕ್ಟರ್ನ ಡ್ರಾಪ್ ಮಾಡಿ ಬರ್ತೀನಿ.
ಹಾ ಪ್ರಕಾಶ್,
ನಾನು ಬರುವ ಅಷ್ಟರಲ್ಲಿ ಇವ್ರಿಗೆ ಉಳ್ಕೊಳ್ಳೋದಕ್ಕೆ ಒಂದು ರೂಮ್ ವ್ಯವಸ್ಥೆ ಮಾಡೋ.
ಆಗ್ಲಿ ಕಣ, ಮಾಡ್ತೀನಿ.
ಸರಿ ಕಣ, ಬರ್ತೀನಿ.
ನೀವು ಸಾಗರ, ನೀವ್ಯಾಕೆ ಈ ರೀತಿ ಆಗಿದ್ದೀರಾ?
ಆ ವಿಧಿ ಬರೆದ ಚಿತ್ರ ನನ್ ಬಾಳ್ನಲ್ಲಿ ನಡೆದೋಯ್ತಮ್ಮ.
ಮತ್ತೆ ನಿಮ್ ತಂಗಿ
ಸುಧಾ ಸುಧಾ ದೇವರ ಪ್ರೀತಿಗೆ ಪಾತ್ರಳಾಗೋದ್ಲಮ್ಮ, ದೇವರ ಪ್ರೀತಿಗೆ ಪಾತ್ರಳಾಗೋದ್ಲು.
ನನ್ನ ಪ್ರೀತಿ ಸ್ನೇಹಿತೆ ಸತ್ತೋದ್ಲ.
ಹೋಗ್ಲಿ ಬಿಡಮ್ಮ, ಆ ದೇವರು ಯಾರಲ್ಲಿ ಹಣೆ ಹಣೆಯಲ್ಲಿ ಏನ್ ಬರ್ದಿರ್ತಾನೆ ಅದು ಆಗ್ಲೇಬೇಕಮ್ಮ. ಅದ್ ಸರಿಯಮ್ಮ, ಈ ಮಧ್ಯರಾತ್ರಿಯಲ್ಲಿ ನೀನು ಎಲ್ಲಿಗೆ ಓಡೋಗ್ತಾ ಇದ್ಯಮ್ಮ?
ತನ್ನ ಸ್ವಾರ್ಥಕ್ಕಾಗಿ ಗೋಮುಖ ವ್ಯಾಘ್ರ ಅನ್ನಿಸ್ಕೊಂಡಿರೋ ವೈಭವ್ ಆಸ್ತಿಗೋಸ್ಕರ ನನ್ನ ತಂದೆನ ಕೊಲೆ ಮಾಡ್ದ. ನಿರಪರಾಧಿ ಆಗಿರೋ ಕಿರಣನ್ನ ಜೈಲಿಗೆ ಕಳಿಸ್ದ. ಇಷ್ಟೆಲ್ಲ ಮಾಡಿರೋದಲ್ದೆ ನನ್ನನ್ನ ಬಲಾತ್ಕಾರ ಮಾಡೋದಕ್ಕೆ ಪ್ರಯತ್ನ ಪಟ್ಟ. ಅವನಿಂದ ಹೇಗೋ ತಪ್ಪಿಸ್ಕೊಂಡು ಓಡ್ ಬರ್ತಿದ್ದೆ, ಇವ್ರ ಜೀಪ್ ಅಡ್ಡ ಬಂದ.
ವೈಭವ, ಈಗ ನಿನ್ನ ಕಾಲ ಸಮೀಪಿಸುತ್ತಿದೆ. ಜ್ಯೋತಿ, ನಿನ್ಗೆ ಇಲ್ಲಿ ಯಾವುದೇ ತರದ ಭಯನೂ ಇಲ್ಲ ಕಣಮ್ಮ, ನೀನು ನೆಮ್ಮದಿಯಾಗಿರ್ಬೋದಮ್ಮ.
ಎಷ್ಟು ದಿವಸ ಅಂತ ಪೊಲೀಸರಿಗೆ ಗೊತ್ತಾಗದೆ ನಾನು ಇಲ್ಲಿರೋದಕ್ಕೆ ಆಗುತ್ತೆ? ಒಂದಲ್ಲ ಒಂದ್ ದಿವಸ ನನ್ನ ಸತ್ಯಾಂಶ ಅವ್ರಿಗೆ ಗೊತ್ತಾಗುತ್ತೆ. ಯಾಕಂದ್ರೆ ಅವರು ಪೊಲೀಸು.
ನೋಡಮ್ಮ, ನಾನು ನಿನ್ನ ನಿಜಾಂಶ ಗೊತ್ತಾಗೋದಿಕ್ಕೆ ನಾನು ಯಾವುದು ಯಾವತ್ತೂ ನಿನ್ ಬಿಟ್ಕೊಡಲ್ಲ. ಆದ್ರೆ ನೀನು ಯಾರು ಅಂತ ಪ್ರಕಾಶನಿಗೆ ಗೊತ್ತಾಗಬಾರ್ದಮ್ಮ. ನಿನ್ನ ರಹಸ್ಯ ಯಾರಿಗೂ ಗೊತ್ತಾಗದೇ ಇರೋ ಥರ ನಾನು ನೋಡ್ಕೊಳ್ತೀನಮ್ಮ. ಆದ್ರೆ ಜ್ಯೋತಿ, ನೀನು ಇವತ್ತಿನಿಂದ ಜ್ಯೋತಿ ಅಲ್ಲಮ್ಮ, ನಿನ್ನ ಹೆಸರು ಆಸಾ. ಆಸಾ.
ಸರ್,
ಜ್ಯೋತಿ,
ಈ ನಿಮ್ಮ ಉಪಕಾರನ ಹ್ಯಾಕ್ ತೀರಿಸ್ಬೇಕು ನನಗೆ ಗೊತ್ತಾಗ್ತಿಲ್ಲ.
ಜ್ಯೋತಿ, ಇದರಲ್ಲಿ ಉಪಕಾರ ಏನ್ ಬಂತಮ್ಮ? ಒಬ್ಬ ಅಣ್ಣ ತಂಗಿಗಾಗಿ ಮಾಡೋ ಕರ್ತವ್ಯನ ನಾನು ಮಾಡಿದ್ದೀನಮ್ಮ. ಜ್ಯೋತಿ, ನಡಿಯಮ್ಮ, ಮಲ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡ್ಕೊಡ್ತೀನಿ, ಆರಾಮ್ ಮಲ್ಗ್ರಿ ಅಂತೆ.
ಬಂಧನ ಇದುವೇ ಬಂಧನ, ಅಣ್ಣ ತಂಗಿಯ ಬಂಧನ.
ಬರಮ್ಮ.
ಬಂಧನ ಇದುವೇ ಬಂಧನ, ಅಣ್ಣ ತಂಗಿಯ ಬಂಧನ. ಪವಿತ್ರವಾದ ಬಂಧನ, ಅಣ್ಣ ತಂಗಿಯ ಬಂಧನ.